ಶಿವಮೊಗ್ಗ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಬ್ಬ ಆರೋಪಿಯ ಕಾಲಿಗೆ ಗುಂಡನ್ನು ಹಾರಿಸಿ ಆತನ್ನ ಸೆಕ್ಯೂರ್ ಮಾಡಿಕೊಳ್ಳಲಾಗಿದೆ. ಅಕ್ಬರ್ ಅಂತ ಒಬ್ಬ ವ್ಯಕ್ತಿ, ಸುಮಾರು ಇಪ್ಪತ್ತೆರಡು ವಯಸ್ಸು ಈತನಿಗೆ. ಈತಂದು ಈಗಾಗಲೇ ನಾಲ್ಕು ಹಳೆ ಹಳೆ ಪ್ರಕರಣಗಳಿದ್ವು. ಅಟೆಂಪ್ಟ್ ಟು ಮರ್ಡರ್ ಪ್ರಕರಣ ಮತ್ತು ಎಕ್ಸ್ಟಾರ್ಷನ್ ಪ್ರಕರಣ ಇದೆಲ್ಲದೂ ಕೂಡ ಇತ್ತು. ಐದು ದಿನಗಳ ಕೆಳಗಡೆ ದೊಡ್ಡಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಮರ್ಡರ್ ಪ್ರಕರಣ ದಾಖಲಾಗಿತ್ತು. ಅಮ್ಜದ್ ಅನ್ನೋ ಒಬ್ಬ ವ್ಯಕ್ತಿನ ಕೊಲೆ ಮಾಡಿದ್ರು. ಅದರಲ್ಲಿ ಈತನು ಒಬ್ಬ ಆರೋಪಿ ಇರ್ತಾನೆ. ಐದು ಜನ ಆರೋಪಿತರು ಅರೆಸ್ಟ್ ಆಗಿದ್ರು. ಇವನು ಸಿಕ್ಕಿರಲಿಲ್ಲ. ಇವನನ್ನ ಹುಡುಕ್ಬೇಕು ಅಂತಂದು ನಮ್ಮ ಪಿ ಎಸ್ ಐ ಮಂಜುನಾಥ್ ಅವರು ಮತ್ತು ಅವರ ಸ್ಟಾಫು ಚಂದ್ರನಾಯ್ಕ್ ಅಂತಂದೊಬ್ರು ಮತ್ತು ಇನ್ನ ಒಬ್ರು, ಅವ್ರ ಜೊತೆಗೆಲ್ಲಾನು ಸಾಕಷ್ಟು ಕಡೆ ಹುಡ್ಕಾಡಿರ್ತಾರೆ. ಇವತ್ತು ಬೆಳಿಗ್ಗೆ ಒಂದು ಕಾಡು ಪ್ರದೇಶದಲ್ಲಿ ಅವನು ಒಂದು ಹೈಡೌಟ್ ಮಾಡಿಕೊಂಡು ಉಳ್ಕೊಂಡಿದ್ದಾನೆ ಅಂತಂದು ಮಾಹಿತಿ ಬರ್ತದೆ. ಅದರ ಆಧಾರದ ಮೇಲೆ ಒಂದು ಸುಮಾರು ಹತ್ತು ಹತ್ತುವರೆ ಸುಮಾರು ಅಷ್ಟೊತ್ತಿಗೆ ಇವ್ರು ಇವ್ರ ಟೀಮನ್ನು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದಾಗ ಅವನಿಗೆ ಸರೆಂಡರ್ ಆಗುವಂತೂ ಎಷ್ಟು ಸಲ ಹೇಳಿದ್ರು ಕೂಡ ಸರೆಂಡರ್ ಆಗೋದಿಲ್ಲ ಅವನು. ನಮ್ಮ ಪೊಲೀಸ್ ಸ್ಟಾಫು ಚಂದ್ರನಾಯಕ್ ಯಾರಿದ್ದಾರೆ ಆತನ ಮೇಲೇ ಅಟ್ಯಾಕ್ ಮಾಡಲಿಕ್ಕೆ ಅಂತಂದು ಪ್ರಯತ್ನ ಮಾಡ್ತಾನೆ. ಪ್ರಯತ್ನ ಮಾಡಿದಾಗ ಗಾಳಿನಲ್ಲಿ ಒಂದು ಗುಂಡನ್ನು ಹಾರಿಸಿ ಮತ್ತೆ ಸರೆಂಡರ್ ಆಗುವಂತ ಹೇಳಿದಾಗಲೂ ಕೂಡ ಅವನು ಕೇಳೋದಿಲ್ಲ. ಇವ್ರ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಬಂದಾಗ ಇನ್ ಸೆಲ್ಫ್ ಡಿಫೆನ್ಸ್ ಆತನ ಎಡಗಾಲಿಗೆ ಗುಂಡನ್ನು ಹಾರಿಸಿ ಆತನ್ನ ಸೆಕ್ಯೂರ್ ಮಾಡಿಕೊಂಡು ತೊಗೊಂಬಂದಿದ್ದಾರೆ. ನಮ್ಮ ಸಿಬ್ಬಂದಿಗೆ ಈಗ ಆಸ್ಪತ್ರೆಗೆ ಸೇರಿಸಿದ್ದೀವಿ. ಆತನ್ನು ಕೂಡ ಟ್ರೀಟ್ಮೆಂಟು ಕೊಡಿಸ್ತಾ ಇದ್ದೀವಿ.
ಸರ್, ರೌಡಿ ಶೀಟ್ ರೌಡಿ ಶೀಟ್
ಈ ಒಂದು ರೌಡಿ ಶೀಟರ್ ಇದ್ದಾನೆ, ಮತ್ತು ಈ ಒಂದು ನಾಲ್ಕು ಹಳೆ ಕೇಸ್ ಇದೆ ಅಂತ ಹೇಳಿದ್ನಲ್ಲ, ಎರಡು ಅಟೆಂಪ್ಟ್ ಟು ಮರ್ಡರ್ ಪ್ರಕರಣಗಳು ಮತ್ತು ಎಕ್ಸ್ಟಾರ್ಷನ್ ಪ್ರಕರಣ, ಈ ರೀತಿ ಎಲ್ಲ ಹೀನಸ್ಸು ಮತ್ತು ತುಂಬ ಗ್ರೀವಸ್ ಅಫೆನ್ಸಸ್ ಇದ್ದಾವೆ.
ಸರ್, ಈಗ ಆ, ಅಮ್ಜದ್ ಕೊಲೆ ಪ್ರಕರಣದಲ್ಲಿ ಎಷ್ಟು ಜನ ಆರೋಪಿತರು ಸರ್? ಇನ್ನು ಎಷ್ಟು ಜನ ಆಗ್ಬೇಕಾ ಸರ್ ಈಗ ಮುಚ್ಚು ಮತ್ತೆ?
ಇನ್ನು ತನಿಖೆ ಮಾಡ್ತಾ ಇದ್ದೀವಿ. ಈಗ ಐದು ಜನ ಜೆ ಸಿ ಆಗಿದ್ದಾರೆ, ಇವನೊಬ್ಬ ಆರನೇವನು. ಇನ್ನೂ ಯಾರ್ದಾದ್ರೂ ಬೇರೆಯವ್ರದ್ದು ಪಾತ್ರ ಇದೆಯಾ ಏನು ಎತ್ತ ಅಂತಂದು ತನಿಖೆ ಮಾಡ್ತಾ ಇದ್ದೀವಿ. ತನಿಖೆ ಮುಗಿದ್ಮೇಲೆ ನಾನೇ ತಿಳಿಸ್ತೀನಿ ತಮಗೆ.
Thank you.